ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬ ಗಣಿಕೆ ಉದ್ದಾಗಾಕ, ಆಮೇಲೆ ಗಣಿಕೆ ಗಡ್ದ್ರಾಗಾಕ ಮತ್ತು ಬೆಳವಣಿಗೆ ಹೈಟ್ ಆಗಾಕ ನಾವು ಯಾವ ಥರನಾಗೆ ಬೇಸಾಯ ಮಾಡಬೇಕು, ಆಮೇಲೆ ನಾವು ಯಾವ ಥರನಾಗಿ ಗೊಬ್ಬರ ಕಟ್ಟಬೇಕು ಅಂತ ನನ್ನ ರೈತ ಮಿತ್ರರು ಕಾಮೆಂಟ್ದಾಗ ಕೇಳಿದಾರೆ. ನಂತರ ಫೋನ್ ಮೇಲೂ ಕಾಂಟ್ಯಾಕ್ಟ್ ಮಾಡಿದಾರೆ. ನೋಡತ್ತಾರಲ್ಲ, ಈಗ ನೋಡತ್ತಲ್ಲ, ಈಗ ನಾವು ನೋಡೋ ಕಬ್ಬ ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ನೋಡಿರಿ. ಈ ಕಬ್ಬ ಕರೆಕ್ಟ್ ನಮಗೆ ಒಂದು ಆರು ಆರು ತಿಂಗಳ ಕಬ್ಬ ಐತಿ ನೋಡ್ರಿ. ಈ ಕಬ್ಬ ಈಗ ಆರರಿಂದ ಆರೂವರೆ ತಿಂಗಳೊಳಗನ ಎಷ್ಟು ಹೈಟ್ ಬರಾಕ ನೋಡ್ರಿ. ಆಮೇಲೆ ಗಣಿಕೆ ಈ ಥರಾಗೆ ದಪ್ಪ ಬರಾಕ, ಆಮೇಲೆ ಉದ್ದ ಬರಾಕ ನಾ ಏನು ಮಾಡ್ಯಾನಪ್ಪ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನಂತ ನೋಡ್ರಿ. ಈಗ ಈ ಕಬ್ಬು ಕರೆಕ್ಟ್ ನಮಗೆ ಒಂದು ಆರರಿಂದ ಆರು ತಿಂಗಳ ಕಬ್ಬು ಐತಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಐತಿ. ಮೊದಲನೇದಾಗಿ ನಾವು ಹೇಳ್ಬೇಕಂತಂದ್ರೆ, ಈಗೇನು ನಾವು ಕಬ್ಬು ಹಾಕ್ಯವಲ್ಲ, ಈ ಕಬ್ಬು ಹಾಕೋ ಭೂಮಿ ಬೇಕ ಫುಲ್ ಪವರ್ ಅಂತಂದ್ರೆ ಫುಲ್ ಫಲವತ್ತತೆಯನ್ನು ಹೊಂದಬೇಕು. ಯಾವ ಥರನಾಗ ಅಂತಂದ್ರೆ, ನಾವು ಈಗೇನು ಕಬ್ಬು ಹಾಕವಲ್ಲ, ಈ ಭೂಮಿಗೆ ನಾವು ಅಡವಿ ಗೊಬ್ಬರ ಕಡಿಬೇಕು. ಇಲ್ಲಪ್ಪ ಅಂತಂತಂದ್ರೆ ನಾವು ಕುರಿ ಗೊಬ್ಬರಾರ ಕುರಿಯಾರ ಕೆಡಬೇಕು. ಅದು ಇಲ್ಲಪ್ಪ ಅಂತಂತಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಫ್ಯಾಕ್ಟ್ರಿ ಮಳಿಯಾರ ಹಾಕ್ಬೇಕು. ಅದು ಇಲ್ಲಪ್ಪ ಅಂತಂತಂದ್ರೆ ನಾವು ಹಸಿರು ತರಕಾರಿಯಾರ ಮಾಡ್ಬೇಕು. ಹಸಿರು ತರಕಾರಿ ಯಾವ್ದಪ್ಪ ಅಂತಂತಂದ್ರೆ ಈ ಕ್ಯಾಬೇಜ್ ಐತಲ್ಲ, ಕ್ಯಾಬೇಜ್ ಆಗಲಿ ಡಬ್ಬು ಆಗಲಿ, ಈ ಥರನಾಗಿ ಹಸಿರು ತರಕಾರಿ ಮಾಡ್ಕ್ಯಾರ ನಾವು ನಮ್ಮ ಭೂಮಿಗಳನ್ನ ಫುಲ್ ಪವರ್ ಮಾಡ್ಬೇಕು. ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ಆ ತರಕಾರಿ ಕಟಾವು ಆದ್ಮೇಲೆ ಅದನ್ನು ನಾವು ಮೊಗ್ಗು ಹೊಡೆದ್ಕ್ಯಾರ ಅದನ್ನು ಮಣ್ಣಾಗ ಸೇರಿಸ್ಬೇಕು. ಈ ಥರ ಮಾಡೋದ್ರಿಂದನ ನಮ್ಮ ಭೂಮಿ ಫುಲ್ ಫಲವತ್ತತೆಯನ್ನು ಕಾಕತಂತ ಕ್ಯಾರ ನಾ ಹೇಳ್ತೇನೆ. ಇದು ಮೊದಲನೆಯ ವಿಧಾನ. ಎರಡನೇದು ಏನಪ್ಪ ಅಂತಂದ್ರೆ, ಈಗ ನಾವು ಗೊಬ್ಬರ ಹಾಕಿರ್ತೀವಲ್ಲ, ಗೊಬ್ಬರ ಹಾಕಿದ್ದಾಗಲಿ ಆಮೇಲೆ ತರಕಾರಿ ನಾವು ಮೊಗ್ಗು ಹೊಡೆದಿರ್ತೇವೆ. ನಂತರ ಇದನ್ನು ನಾವು ಆಳವಾಗಿ ಉಳುಮೆ ಮಾಡ್ಬೇಕು. ಆಳವಾಗಿ ನಾವು ಉಳುಮೆ ಮಾಡಿದೆವು ಅಂತಂದ್ರೆ ಏನಾಕಪ್ಪ ಅಂತಂದ್ರೆ, ಈಗ ನಮ್ಗೆ ಕಬ್ಬಿಗೆ ಬೇರೆ ಬಿಡಾಕ ಭಾಳ ಅನುಕೂಲ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಾಕತ್ತನ.
ನಾವು ಎಷ್ಟು ನಮಗೆ ಆಳವಾಗಿ ನಾವು ಗಳೆ ಹೊಡಿತೇವಲ್ಲ, ಗಳೆ ಅಂತಂದ್ರೆ ನೇಗಿಲ ಹೊಡಿತೇವಲ್ಲ, ನೇಗಿಲ ಹೊಡಿದ್ರಿಂದನ ನಮ್ಮ ಕಬ್ಬ ಆರೋಗ್ಯಕ್ಕೆ ಬೆಳಿತೈತಿ, ಆಮೇಲೆ ಅಗದಿ ಹೆಲ್ದಿನೂ ಬೆಳಿತೈತಿ ಮತ್ತು ಹೈಟು ಬೆಳಿತೈತಿ ಅಂತ ಹೇಳ್ಕ್ಯಾರ ನಾನು ರೈತ. ಮತ್ತು ಮೂರನೇದಾಗಿ ಈಗ ನಮ್ಮ ಸಾಲಿನ ಅಂತರ ನೋಡತ್ತಾರಲ್ಲ, ಈಗ ನಾವು ಕಬ್ಬು ಬೆಳಿಬೇಕಪ್ಪ ಅಂತಂತಂದ್ರೆ ಮೊದಲು ಸಾಲಿನ ಅಂತರ ಇಂಪಾರ್ಟೆಂಟ್ ಅಂತ ಹೇಳ್ಕ್ಯಾರ ನಾ ಹೇಳ್ತಾನೆ ನೋಡತ್ತಾರಲ್ಲ. ಇದು ಸಾಲಿನ ಅಂತರ ಇಂಬಿದ್ದಕ್ಕಾಗಿ ಕಬ್ಬ ಈ ಥರ ಆಗೈತಿ ನೋಡ್ರಿ. ಇದು ಗಣಿಕೆಯು ದಪ್ಪ ಐತಿ, ಆಮೇಲೆ ಗಣಿಕೂ ಬೀಸೈತಿ ಮತ್ತು ಹೈಟು ಹಾಗೆ ಬೆಳೆದೈತಿ. ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ ಇದಕ್ಕೆ ಸಾಲಿನ ಅಂತರ ನೋಡ್ರ. ನೋಡ್ರಿ, ಈ ಸಾಲಿಂದ ಈ ಸಾಲಿಗೆ ನಾಲ್ಕೂವರೆ ಫುಟ್ ಅಂತರ ಐತಿ. ನಾಲ್ಕೂವರೆ ಫುಟ್ ಅಂತರ ಬಿಟ್ಟನು ನೋಡ್ರಿ, ಕಬ್ಬು ಹೆಂಗಾಗೈತಿ. ಇದು ಸಾಲು ನೋಡ್ರಿ, ನಂತರ ಇದು ಸಾಲ, ಈ ಸಾಲಿಂದನ ನೋಡ್ರಿ ಈ ಸಾಲಿಗೆ ನಾಲ್ಕೂವರೆ ಫೂಟ ಅಂತರ ಬಿಟ್ಟನು. ಮತ್ತು ಈ ಸಲ ಕಬ್ಬ ನೋಡ್ರಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಕಬ್ಬ ಗಡತ್ರ, ಆಮೇಲೆ ಗಣಿಕ್ ಬೀಸ, ಆಮೇಲೆ ಬೆಳವಣಿಗೆ ಚಲೋ ಆಗಕ್ಕೆ ಕಾರಣ ಮೇನ್ ಏನಪ್ಪ ಅಂತಂತಂದ್ರೆ ನಮ್ಮ ಸಾಲಿನ ಸಂಖ್ಯೆ. ಸಾಲಿನ ಸಂಖ್ಯೆ ಹಿಂಬಾಗಿತ್ತಂತಂದ್ರೆ ಕಬ್ಬಿಗೆ ಗಾಳಿ ಬೆಳಕ ಫುಲ್ ಆಡ್ತತಿ. ಆಡ್ತಿ ಅಂತಂದ್ರೆ ಕಬ್ಬು ಈ ಥರಾಗಿ ಅಗದಿ ದಷ್ಟ ಪುಷ್ಟಾಗಿ ಬೆಳಿತೈತೆ ಅಂತ ಹೇಳ್ಕ್ಯಾರ. ಇನ್ನು ನಾಲ್ಕನೇದಾಗಿ ನಾಲ್ಕನೇದು ಏನಪ್ಪ ಅಂತಂತಂದ್ರೆ ಅವಶ್ಯಕವಾಗಿ ರಾಸಾಯನಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರ ನಾವು ಹಂತ ಹಂತವಾಗಿನ ಈ ನಮ್ಮ ಕಬ್ಬಿಗೆ ಹಾಕ್ಬೇಕು ನೋಡ್ರಿ. ಅತಿ ನಾವು ಭಾಳ ಒಮ್ಮೆ ಗೊಬ್ಬರ ಹೋಗಿದ್ದು ಅಂತಂದ್ರೂ ಕಬ್ಬಿನ ಬೆಳವಣಿಗೆ ಆಗೋದಿಲ್ಲ. ಅದನ್ನು ನಾವು ಹಂತ ಹಂತವಾಗಿ ನಾವು ಕಬ್ಬಿಗೆ ಗೊಬ್ಬರ ಒಗೆದು ಅಂತಂತಂದ್ರೆ ಈ ಥರನಾಗಿ ಕಬ್ಬ ಅಗದಿ ಕಡಿಮೆ ಟೈಮಿನೊಳಗನ ಅಗದಿ ದಷ್ಟಪುಷ್ಟಾಗಿ ಬೆಳಿತೈತೆ ಅಂತ ಹೇಳ್ಕ್ಯಾರ ನನ್ನ ನಾನು ಹೇಳ್ತಾನು ನೋಡ್ರಿ. ಮೊದಲನೇದು ಯಾವಾಗಪ್ಪ ಅಂತಂದ್ರೆ ಈಗ ನಾವು ಕಬ್ಬ ತುಳಿತಿರ್ತೇವೆ. ಕಬ್ಬ ತುಳಿ ಮುಂದೆ ಸಾಲಿಗೆ ಅಂದ್ರೆ ಕಬ್ಬಿನ ಸಾಲು ಬಿಟ್ಟವಲ್ಲ, ಕಬ್ಬಿನ ಸಾಲಿಗೆ ನಾವು ಎಕರೆಗೆ ಒಂದೊಂದು ಚೀಲ ಅಂತನ ನಾವು ಡಿ ಎ ಪಿ ಗೊಬ್ಬರ ಒದಕ್ಯಾರ ಕಬ್ಬ ತುಳಿಬೇಕು. ನಂತರ ಯಾವಾಗಪ್ಪ ಅಂತಂದ್ರೆ ಇದೇನು ಕಬ್ಬೆಲ್ಲ ಹುಟ್ಟತಲ್ಲ ನಲವತ್ತೈದು ದಿವಸ, ನಲವತ್ತೈದು ದಿವ್ಸಿಗೆ ಕಬ್ಬು ಹುಟ್ಟಿದ ಮ್ಯಾಗ ನಾವು ಡಿ ಎ ಪಿ ಯೂರಿಯಾ ಅದಕ್ಕೆ ಮತ್ತೆ ಒಗಿಬೇಕು. ಒಗದಕ್ಯಾರ ನೀರು ಹಾಸ್ಬೋದು, ಇಲ್ಲಪ್ಪ ಅಂತಂದ್ರೆ ಡ್ರಿಪ್ಪು ಚಲೋ ಮಾಡ್ಬೋದು ನೋಡಿರಿ. ಆಮೇಲೆ ಮೂರನೇ ಗೊಬ್ಬರ ಯಾವಾಗಪ್ಪ ಅಂತಂತಂದ್ರೆ ಕಬ್ಬ ನಮ್ಮ ಭುಜ ಭುಜದ ಮೇಲೆ ಬಂದಿರ್ತೈತಿ ಕಡಿ ಗೊಬ್ಬರ. ಅಂದ್ರೆ ನಾವು ಟ್ಯಾಕ್ಟ್ರಲ್ಲಾಗಲಿ ಎತ್ತಲೇ ಆಗಲಿ ಅವನು ಸಾಲು ಹೊಡಿತಿರ್ತೇವೆ. ಸಾಲು ಹೊಡಿ ಮುಂದಕ್ಕೆ ಯಾರ ನಾವು ಎಕರೆಗೆ ಒಂದು ಚೀಲ ಡಿ ಎ ಪಿ, ಒಂದು ಚೀಲ ಪೊಟ್ಯಾಷಿಯ, ಒಂದು ಚೀಲ ಯೂರಿಯಾ ನೋಡಿರಿ. ಇವನು ನಾವು ಸಾಲು ಹೊಡೆದಕ್ಯಾರ ಗೊಬ್ಬರ ಹಾಕ್ಯಾರ ಹರಗ್ಬೇಕು. ಹರಿಗೆ ನೀರು ಬಿಟ್ಟು ಅಂತಂತಂದ್ರೆ ಅದು ಮೂರನೇ ಗೊಬ್ಬರ ಮುಗೀತು ನೋಡಿರಿ. ನಂತರ ಯಾವಾಗಪ್ಪ ಅಂತಂದ್ರೆ ನಮಗೆ ನೆಕ್ಸ್ಟ್ ಬರೋದು ಯಾವಾಗ ಅಂತಂತಂದ್ರೆ ಪಂಚಮಿ. ಪಂಚಮಿ ಸುತ್ತ ಒಂದು ಎಕರೆಗೆ ಒಂದು ಚೀಲ ಯೂರಿಯಾ, ಒಂದು ಚೀಲ ಸಲ್ಫೇಟ್, ಆಮೇಲೆ ಒಂದು ಕೆ ಜಿ ಹತ್ತೊಂಬತ್ತು ಹತ್ತೊಂಬತ್ತು ಇದನ್ನು ನಾವು ನೀರಿನ ಮುಖಾಂತರ ಕೊಟ್ಟೆವು ಅಂತಂತಂದ್ರೆ ಅದು ಡೈರೆಕ್ಟ್ ನಮಗೆ ಕಬ್ಬಿಗೆ ಹೋಕ್ಕತಿ. ಆಮೇಲೆ ಗೊಬ್ಬರ ವೇಸ್ಟ್ ಆಗೋದಿಲ್ಲ ನೋಡಿರಿ. ಈ ಥರ ನಾವು ನಾಲ್ಕನೇ ಗೊಬ್ಬರ ಕೊಡೋದ್ರಿಂದನೂ ಬೆಳೆಗೆ ಇಷ್ಟ ಇಂಪಾರ್ಟೆಂಟ್ ಐತಿ ಮತ್ತು ಬೆಳೆನೂ ಹೆಲ್ದಿ ಬರತ್ತಂತ ಕ್ಯಾರ ಈ ವಿಷಯ ನಾ ಹೇಳ್ತಾನು. ಮತ್ತು ನಮ್ಮ ಕಬ್ಬ ಬೆಳವಣಿಗೆ ಆಗಾಕ ನೀರಿನೂ ಇದ್ರಾಗ ಏನಂತ ಮಹತ್ವ ಐತಿ, ಅದು ಮಹತ್ವ ಯಾವ ಥರ ಅಂತಂದ್ರೆ ನಾವು ನೀರು ಹಾಸೋದಕ್ಕೆ ಆಮೇಲೆ ನಾವು ಡ್ರಿಪ್ಪಿಲ್ಲೇ ನಾವು ನೀರು ಬಿಡೋದಕ್ಕನ ಭಾಳ ಫರಕ್ ಆತಂತ ಹೇಳ್ಕ್ಯಾರ ಅವ್ರಿಗೆ ನಾ ಹೇಳ್ತಾನೆ ನೋಡಿರಿ. ನಾವು ಹನಿ ನೀರು ಹಾಸಿದ್ವು ಅಂತಂದ್ರೆ ನೀರು ಓಡೋಕತಿ. ಅದೇ ಪ್ರಕಾರ ನಾವು ಡ್ರಿಪ್ ಮಾಡಿದ್ವಿ ಅಂತಾರೆ ಅದು ಹನಿ ಬೀಳ್ತೈತಿ. ಹನಿ ನೀರು ಬಿತ್ತಂತಂತಂದ್ರೆ ಈ ಕಬ್ಬಿಗೆ ನೀರು ಫುಲ್ ಸಫಿಷಿಯಂಟ್ ಅಂಕ ಸಫಿಷಿಯಂಟ್ ಆಕತ್ತಂತ ಹೇಳ್ಕ್ಯಾರ ನಾ ಈ ವಿಷಯ ಸಮಲ ಹೇಳತ್ತನ ನೋಡಿರಿ. ನಾನು ಈ ಎಲ್ಲ ಕಬ್ಬಿಗೆಲ್ಲ ಡ್ರಿಪ್ ಮಾಡಿದನು. ಡ್ರಿಪ್ ಮಾಡಿದ್ರಿಂದ ಆಗಲಿ ಕಬ್ಬ ನೋಡಿರಿ ಗಡ್ತ್ರ ಹೆಂಗೈತಿ, ಗಣಿಕೆ ಉದ್ದೈತಿ, ಆಮೇಲೆ ಗಟ್ರು ಐತಿ, ಆಮೇಲೆ ಹೈಟು ಐತಿ. ಇದು ಬರೀ ಆರೂವರೆ ತಿಂಗಳ ಕಬ್ಬ ಐತಿ. ಕಬ್ಬನ್ನು ಮಾತ್ರ ಭಾಳ ಹೆಲ್ದಿ ಐತಿ. ಅದಕ್ಕಾಗಿ ನಾನು ನನ್ನ ರೈತ ಮಿತ್ರನ ಇನ್ನೊಂದು ಏನು ಹೇಳ್ತಂತಂದ್ರೆ, ಈಗ ನಾನು ಎಸ್ ಎನ್ ಕೆ ಕಬ್ಬ ಹಾಕಾಕತ್ತಿಕ್ಯಾರ ನಾ ಈಗ ಸತತ ಒಮ್ಮೆಗೆ ನಾಲ್ಕು ವರ್ಷ ಆತು. ನಾಲ್ಕು ವರ್ಷ ಆದ್ರೂ ನಾನು ಎಕರೆಗೆ ಎಪ್ಪತ್ತು ಟನ್ ಮಟನು ಇಳುವರಿ ತೆಗ್ತಾನೆ. ಮತ್ತು ನನ್ನ ರೈತ ಮಿತ್ರರು ಕಮೆಂಟ್ ಮಾಡಿದ್ರು ಏನಂತಂತಂದ್ರೆ, ಗಣಿಕಿ ಈಗ ನಾನು ನೋಡತ್ತವಲ್ಲ ಈ ಕಬ್ಬಿನ ಗಣಿಕಿ ಉದ್ದ ದಪ್ಪ ಮತ್ತು ಬೆಳವಣಿಗೆ ಆಗೋ ಬಗ್ಗೆ ನಮ್ಗೆ ಕಮೆಂಟ್ ಮಾಡಿದ್ರು. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಪ್ರಾಕ್ಟಿಕಲ್ ಮಾಡಿನ ತೋರ್ಸತನ. ಈ ಥರನಾಗಿ ನಾವು ನಮ್ಮ ವ್ಯವಸಾಯದೊಳಗೆ ನಾವು ಅಳವಡಿಸ್ಕೊಂಡೆವು ಅಂತಂತಂದ್ರೆ ನಮ್ಮ ಕಬ್ಬಿನ ಗಣಿಕೆ ಉದ್ದು ಆಕ್ಕಾವು, ಆಮೇಲೆ ಗಡ್ತರು ಆಕತಿ, ಆಮೇಲೆ ಕಬ್ಬಿನ ಬೆಳವಣಿಗೆ ಸಂಬಳ ಬಂಪರ್ ಆಕತಿ. ಗೊತ್ತವಲ್ಲ ನೋಡಿರಿ.
ಮತ್ತು ನಮ್ಮ ಸಾಲಿನ ಅಂತರ ನಾವು ಎಷ್ಟು ಇಂಬು ಮಾಡ್ತೀವಲ್ಲ ಅಷ್ಟು ನಮ್ಮ ಕಬ್ಬು ಗದರು ಆಕತಿ, ದಪ್ಪ ಆಕತಿ, ಆಮೇಲೆ ಹೈಟು ಆಕತಿ. ಮತ್ತು ಗದರ ದಪ್ಪ ಹೈಟ ಕಬ್ಬು ಆತಂದ್ರೆ ಆಟೋಮೆಟಿಕ್ ನಮ್ಗೆ ಇಳುವರಿ ಬಂಪರ್ ಆಕತಿ. ಇಳುವರಿ ಬಂಪರ್ ಆಕ ಆತಂತಂತಂದ್ರೆ ನಮ್ಮ ವ್ಯವಸಾಯ ಸುಗಮವಾಗಿ ಸಾಗ್ತತಿ ಅಂತ ಕ್ಯಾರ ಹೇಳಿ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.